ವೀಕ್ಷಕರೇ, ಜ್ಯೇಷ್ಠ ನಕ್ಷತ್ರದವರ ಬಹು ಪ್ರಮುಖವಾಗಿರ್ತಕ್ಕಂಥ ಇಪ್ಪತ್ತೈದು ಅಂಶಗಳು ಯಾವುದು, ನೀವು ತಿಳಿದುಕೊಳ್ಳಲೇಬೇಕಾಗಿರ್ತಕ್ಕಂಥ ಮಹತ್ವವಾಗಿರ್ತಕ್ಕಂಥ ವಿಷಯ ಯಾವುದು, ನಿಮ್ಮ ನಕ್ಷತ್ರದಲ್ಲಿ ಎಂತಹ ಮಹಾನುಭಾವರು ಜನಿಸಿದ್ದಾರೆ, ಎಂತಹ ನಕ್ಷತ್ರ ನಿಮ್ದು, ನಿಮ್ಮ ನಕ್ಷತ್ರದ ಸ್ಪೆಷಾಲಿಟಿ ಏನು ಅನ್ನುವಂತಹ ಬಹುಮುಖ್ಯವಾದ ವಿಚಾರಗಳನ್ನ ಈ ವಿಡಿಯೋದಲ್ಲಿ ತಮಗೆ ಮಾಹಿತಿ ಸಿಗುತ್ತೆ. ನೀವು ಜ್ಯೇಷ್ಠ ನಕ್ಷತ್ರದವರಾದ್ರೆ ಈ ವಿಡಿಯೋ ನೀವು ನೋಡ್ಲೇಬೇಕು, ಅಂತಹ ಮುಖ್ಯವಾದ ವಿಡಿಯೋ ಇದಾಗಿರ್ತಕ್ಕಂಥದ್ದು. ಹಾಗಿದ್ರೆ ತಡ ಮಾಡೋದ್ ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ. ನಿಮ್ಮ ಹತ್ರ ಚಿಕ್ಕ ರಿಕ್ವೆಸ್ಟ್, ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ, ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವಾದ್ರೆ ಈ ಕೂಡಲೇ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ. ಫೇಸ್ಬುಕ್ ನಲ್ಲೂ ನಮ್ ಚಾನಲ್ ಸಿಗ್ತಾ ಇದೆ, ಫಾಲೋ ಮಾಡ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ಬನ್ನಿ. ಹಾಗಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಈ ಜ್ಯೇಷ್ಠ ನಕ್ಷತ್ರದವರ ವಿಶೇಷತೆ ಎಂಥದ್ದು ಅಂದ್ರೆ ಏನು ಇವರ ಸ್ಪೆಷಾಲಿಟಿ, ವಿಶೇಷವಾಗಿ ಜ್ಯೇಷ್ಠ ನಕ್ಷತ್ರದವರು ಅಂತಂದ್ರೆ ಏನು ಅಂತಂದ್ರೆ ನೋಡಿ, ಜ್ಯೇಷ್ಠ ನಕ್ಷತ್ರದವರು ಒಳ್ಳೆಯ ಉದ್ಯೋಗದಲ್ಲಿರ್ತಾರೆ. ಉದ್ಯೋಗದಲ್ಲಿ ಬಹಳಷ್ಟು ಒಂದು ಸ್ಥಿರತೆ ಅನ್ನುವಂಥದ್ದು ಕಂಡು ಬರ್ತಾ ಇರ್ತಕ್ಕಂಥದ್ದು. ಒಳ್ಳೆಯ ಪೊಸಿಷನ್ ಅಲ್ಲಿ ಇರ್ತಾರೆ, ಬಹಳ ಕಷ್ಟಪಟ್ಟು ಜೀವನದಲ್ಲಿ ಮೇಲೆ ಬಂದಿರ್ತಾರೆ. ಮೇಲೆ ಬಂದು ಒಂದು ಒಳ್ಳೆಯ ಉದ್ಯೋಗವನ್ನ ಕಂಡುಕೊಂಡಿರ್ತಕ್ಕಂಥದ್ದು ಕಂಡು ಬರುತ್ತೆ. ಇನ್ನು ಇನ್ನು ಜೀವನದಲ್ಲಿ ಬಹಳಷ್ಟು ಕಷ್ಟಗಳನ್ನ ಅನುಭವಿಸಿರುವಂಥದ್ದು, ಭರಿಸಲಾಗದೆ ಇರತಕ್ಕಂತ ನಷ್ಟಗಳನ್ನ ಅನುಭವಿಸಿರ್ತಕ್ಕಂಥದ್ದು, ಅನೇಕ ಏಳು ಬೀಳುಗಳನ್ನ ಜೀವನದಲ್ಲಿ ಅನುಭವಿಸಿರ್ತಕ್ಕಂಥದ್ದು, ಕೊನೆಗೆ ಒಂದು ಯಶಸ್ಸು, ಒಂದು ದಡವನ್ನ ಕಂಡುಕೊಂಡಿರ್ತಕ್ಕಂಥ ವ್ಯಕ್ತಿಗಳು ಅಂತಂದ್ರೆ ಅದು ಜ್ಯೇಷ್ಠ ನಕ್ಷತ್ರದವರು ಅಂತ ಹೇಳ್ಬೋದು. ಇನ್ನು ಆ ಈ ಸುಳ್ಳಿಗೆ ಹೆದರುವವರಲ್ಲ, ಯಾವತ್ತಿಗೂ ಕೂಡ ಸತ್ಯವನ್ನ ಆ ಪ್ರತಿಪಾದಿಸ್ತಕ್ಕಂಥದ್ದು, ಸುಳ್ಳಿತ್ತು ಅಂತಂದ್ರೆ ಅದನ್ನ ವಿರೋಧಿಸ್ತಕ್ಕಂಥದ್ದು, ಹೆದರಿಸುವಂತದ್ದು. ಇನ್ನು ಈ ಸಣ್ಣ ಕಾರಣಕ್ಕೂ ಕೂಡ ಸ್ವಲ್ಪ ಮನಸ್ಸಿಗೆ ಏನಾಗುತ್ತೆ, ಸಿಟ್ಟಿರುತ್ತೆ, ಬೇಸರ ಇರುತ್ತೆ, ನೋವಿರುತ್ತೆ, ಈ ರೀತಿ ಇರುತ್ತೆ. ಇನ್ನು ಬಹಳಷ್ಟು ಜನ ನಿಂದನೆಯನ್ನು ಮಾಡಿರ್ತಾರೆ ನಿಮ್ಮ ಜೀವನದಲ್ಲಿ. ಕೆಲವೊಂದು ಜನ ಅಪಹಾಸ್ಯಗಳು, ನಿಂದನೆಗಳು ಈ ರೀತಿನೂ ಕೂಡ ನಿಮ್ಮ ಜೀವನದಲ್ಲಿ ಆಗಿರುತ್ತೆ. ಅದನ್ನೆಲ್ಲವನ್ನು ಮೆಟ್ಟಿ ನಿಂತಿರತಕ್ಕಂತ ವ್ಯಕ್ತಿತ್ವ. ಇನ್ನು ಆ ದುಷ್ಟ ಮಾರ್ಗದಲ್ಲಿ ಹೋಗ್ಬೇಕು ಅನ್ನುವಂತಹ ಮನಸ್ಥಿತಿ ಇರೋದಿಲ್ಲ. ಯಾವತ್ತಿಗೂ ಕೂಡ ಸತ್ಯ, ನ್ಯಾಯ, ಧರ್ಮ ಈ ರೀತಿಯಾಗಿರ್ತಕ್ಕಂಥದ್ರ ಕಡೆ ಒಲವು ನಿಮಗೆ ಜಾಸ್ತಿಯಾಗಿ ಕಂಡು ಬರ್ತಾ ಇರ್ತಕ್ಕಂಥದ್ದು. ಇನ್ನು ಈ ಮೂವತ್ತರಿಂದ ನಲವತ್ತನೇ ವರ್ಷದವರೆಗೂ ಏನಾಗುತ್ತೆ, ಆ ಕೆಲವೊಂದು ಕಷ್ಟ ನಷ್ಟಗಳಿಂದ ಹೊರಗಡೆ ಬಂದು ಒಂದು ಹೊಸ ಜೀವನ, ನಿಮ್ಮದೇ ಆಗಿರ್ತಕ್ಕಂಥ ಒಂದು ಜೀವನವನ್ನ ಕಂಡುಕೊಳ್ತಕ್ಕಂಥದ್ದು. ಬಾಲ್ಯದ ಜೀವನದಲ್ಲಿ ಬಹಳಷ್ಟು ಪ್ರಾರಂಭದಲ್ಲಿ ಶುಭ ಫಲಗಳು ಕಂಡು ಬರ್ತಾ ಇರ್ತಕ್ಕಂಥದ್ದು. ನಿಷ್ಠುರವಾದಿಗಳು, ಏನೇ ಇದ್ರೂ ಕೂಡ ಡೈರೆಕ್ಟ್ ಆಗಿ ನೇರ ನೇರವಾಗಿ ಮಾತನಾಡ್ತಕ್ಕಂಥ ವ್ಯಕ್ತಿಗಳು. ಜೊತೆಗೆ ಈ ಅಪಾರ ಜ್ಞಾನವುಳ್ಳವರು, ಸಮಯ ಸಂದರ್ಭವನ್ನ ಸರಿಯಾಗಿ ಅರಿತಿರತಕ್ಕಂಥವ್ರು. ಇನ್ನು ಜೊತೆಗೆ ಈ ಬಹಳಷ್ಟು ಬಲಾಢ್ಯವಾಗಿರ್ತಕ್ಕಂಥ ಮನಸ್ಸು ನಿಮ್ಮಲ್ಲಿ ಇರ್ತಕ್ಕಂಥದ್ದು, ಇನ್ನು ನಿಶ್ಚಲವಾಗಿರ್ತಕ್ಕಂಥ ಭಾವನೆ ನಿಮ್ಮಲ್ಲಿರ್ತಕ್ಕಂಥದ್ದು, ಇನ್ನು ಭೋಗ ವಸ್ತುಗಳನ್ನ ಅನುಭವಿಸುವಂಥದ್ದು, ಆ ಸ್ವಲ್ಪ ಮಾನಸಿಕವಾಗಿ ಸಂತೋಷವನ್ನ ಅನುಭವಿಸುವಂಥದ್ದಕ್ಕೆ ಏನ್ ಬೇಕಾಗಿದೆ ಅದನ್ನ ಅನುಭವಿಸುವಂತಹ ವ್ಯಕ್ತಿಗಳಾಗಿರ್ತಕ್ಕಂಥದ್ದು. ಮಾನಸಿಕವಾಗಿರ್ತಕ್ಕಂಥ ಒಂದು ಚಿಂತೆ ಇರುತ್ತೆ ನಿಮಗೆಲ್ಲ ಒಂದು ಕಡೆ ಮನದ ಮೂಲೆಯಲ್ಲಿ ಒಂದು ಚಿಂತೆ ಅನ್ನುವಂಥದ್ದು, ಒಂದು ದುಗುಡ ದುಮ್ಮಾನ ಅನ್ನುವಂಥದ್ದು ನಿಮ್ಮ ಮನಸ್ಸಿನಲ್ಲಿ ಇರುತ್ತೆ. ಆದ್ರೂ ಕೂಡ ಜೀವನದಲ್ಲಿ ಬಹಳಷ್ಟು ಎದುರಿಸಲಾರದೆ ಅದನ್ನೆಲ್ಲವನ್ನು ಎದುರಿಸಿ ಬಂದಿರತಕ್ಕಂಥದ್ದು. ಇನ್ನು ಈ ಜ್ಯೇಷ್ಠ ನಕ್ಷತ್ರದವರು ವಿಲಾಸಿಗಳು, ಭೋಗದ ವಸ್ತುಗಳನ್ನ ಅನುಭವಿಸುವಂಥದ್ದು, ಭೋಗ ಪ್ರಿಯರು, ಸುಖವನ್ನ ಅನುಭವಿಸುವಂತಹ ಮನಸ್ಸುಳ್ಳವರಾಗಿರ್ತಕ್ಕಂಥದ್ದು, ಭಾವನೆಯನ್ನ ಬೇರೆ ಕಡೆ ಎಲ್ಲರಲ್ಲೂ ಕೂಡ ತಿಳಿಸುವಂಥದ್ದು, ಯೌವನದಲ್ಲಿ ಆ ಮಹಾ ದೈವ ಶೂರರಾಗಿರ್ತಕ್ಕಂಥದ್ದು. ಇನ್ನು ಇಪ್ಪತ್ನಾಲ್ಕನೇ ವರ್ಷದ ನಂತರ ಆ ಬಹಳಷ್ಟು ಒಂದು ಕೆಲವೊಂದು ಜನಗಳ ಸಹವಾಸಗಳು ಕಂಡು ಬರುತ್ತೆ. ಈ ವಯಸ್ಸಿನಲ್ಲಿ ಕೆಟ್ಟ ಜನಗಳ ಸಹವಾಸದಿಂದ ನಿಮ್ಮ ಜೀವನದಲ್ಲಿ ಅನೇಕ ಏರಿಳಿತಗಳು ಕೂಡ ಕಂಡು ಬರುವಂಥದ್ದು. ಆಮೇಲೆ ಕ್ರಮೇಣವಾಗಿ ಅನುಭವಾನುಸಾರವಾಗಿ ಸರಿದೂಗುವಂಥದ್ದು. ಇನ್ನು ದುಷ್ಟ ಜನಗಳಿಂದ ದೂರ ಇರಬೇಕು. ಬಹಳಷ್ಟು ಪಾಠ ಕಲ್ತಿರ್ತೀರಿ ದುಷ್ಟ ಜನಗಳಿಂದ, ದುಷ್ಟ ವಿಚಾರಗಳಿಂದ ನಿಮ್ಮ ಜೀವನದಲ್ಲಿ ಬಹಳಷ್ಟು ಪಾಠಗಳು ಆ ಕಲ್ತಿರ್ತಕ್ಕಂಥದ್ದು. ಇನ್ನು ಆತ್ಮವಿಶ್ವಾಸ ನಿಮಗಿರುತ್ತೆ, ಆತ್ಮವಿಶ್ವಾಸನೇ ನಿಮಗೆ ರಕ್ಷಣೆಯನ್ನ ಮಾಡುತ್ತೆ. ಹಣ ಸಂಪಾದನೆಗೆ ಹಲವಾರು ತೊಂದರೆಗಳಿದ್ರು ಕೂಡ ಅದನ್ನೆಲ್ಲವನ್ನು ಮೆಟ್ಟಿ ನಿಲ್ಲುವಂತಹ ಸಾಧ್ಯತೆಗಳು, ನಿರಂತರವಾದ ಪ್ರಯತ್ನಗಳು ನಿಮ್ಮಲ್ಲಿ ಇರತಕ್ಕಂಥದ್ದು. ಆತ್ಮ ಗೌರವ, ಆತ್ಮವಿಶ್ವಾಸ ನಿಮ್ಮಲ್ಲಿ ಬಹಳಷ್ಟು ಕಂಡು ಬರುತ್ತೆ. ಮೂವತ್ತೆರಡನೇ ವಯಸ್ಸಿಗೆ ವಿಶೇಷವಾಗಿರ್ತಕ್ಕಂತಹ ಸಾಧನೆ ಮಾಡುವಂತಹ ಅವಕಾಶಗಳು ಕೆಲವೊಂದು ಜನರಲ್ಲಿ ಕಂಡು ಬರುತ್ತೆ. ರಹಸ್ಯವಾಗಿರ್ತಕ್ಕಂತಹ ಭಾವನೆ ಉಳ್ಳವರು, ನಿಮ್ಮ ಮನಸ್ಸಿನಲ್ಲಿ ಏನೇ ಒಂದು ರಹಸ್ಯವಾದ ವಿಚಾರಗಳಿದ್ರು ಕೂಡ ಅದನ್ನ ಇತರರಿಗೆ ವ್ಯಕ್ತಪಡಿಸೋದಿಲ್ಲ, ಇತರರಿಗೆ ಹೇಳಲ್ಲ, ಮನಸ್ಸಿನಲ್ಲಿ ಇಟ್ಟುಕೊಂಡು ಎಲ್ಲವೂ ಕಾರ್ಯ ಸಾಧನೆ ಮಾಡ್ತಕ್ಕಂತಹ ಸಾಧ್ಯತೆಗಳಿದೆ. ಇನ್ನು ರಾಜಕೀಯದಲ್ಲಿ ಪರಿಶ್ರಮ ಉಳ್ಳವರು, ಸಂಘ ಸಂಸ್ಥೆಗಳಲ್ಲಿ, ಸಾರ್ವಜನಿಕ ಕ್ಷೇತ್ರಗಳಲ್ಲಿ ನಿಮ್ಮದೇ ಆಗಿರ್ತಕ್ಕಂಥ ಒಂದು ಛಾಪನ್ನ ಮೂಡಿಸಿರುವಂತಹ ವ್ಯಕ್ತಿಗಳು, ಸಂದಿಗ್ಧವಾಗಿರ್ತಕ್ಕಂಥ ಸನ್ನಿವೇಶಗಳನ್ನ ಸುಲಭವಾಗಿ ಎದುರಿಸುವಂತಹ ವ್ಯಕ್ತಿಗಳು ಯಾರು ಅಂತಂದ್ರೆ ಅದು ಆ ಜ್ಯೇಷ್ಠ ನಕ್ಷತ್ರದವರು ಅಂತ ಹೇಳ್ಬೋದು. ಇನ್ನು ಈ ಈ ಜ್ಯೇಷ್ಠ ನಕ್ಷತ್ರದವ್ರ ಬಗ್ಗೆ ಹೇಳ್ತಾ ಕುಂತ್ರೆ ಬಹಳ ದೊಡ್ಡ ವಿಡಿಯೋ ಆಗತ್ತೆ, ಅಷ್ಟೊಂದು ವಿಶೇಷತೆಗಳಿಂದ ಕೂಡಿರುವಂತಹ ಜ್ಯೇಷ್ಠ ನಕ್ಷತ್ರದವರು. ಇನ್ನು ಜ್ಯೇಷ್ಠ ನಕ್ಷತ್ರದವರು ತಿಳಿದುಕೊಳ್ಳಲೇಬೇಕಾಗಿರತಕ್ಕಂತಹ ಬಹುಮುಖ್ಯ ಇಪ್ಪತ್ತೈದು ಪಾಯಿಂಟ್ಗಳು ಯಾವುದು, ಮತ್ತೆ ಈ ಜ್ಯೇಷ್ಠ ನಕ್ಷತ್ರದಲ್ಲಿ ಯಾರೆಲ್ಲ ಜನಿಸಿದ್ರು ಅನ್ನುವಂಥದ್ರ ಬಗ್ಗೆ ಆ ತಿಳಿಸುವಂತದ್ದಿದೆ. ಅದಕ್ಕಿಂತ ಮುಂಚೆ ಒಂದು ಮುಖ್ಯವಾದ ವಿಡಿಯೋ ಬರ್ತಾ ಇದೆ, ಆ ವಿಡಿಯೋ ನೋಡ್ಕೊಂಡ್ ಬನ್ನಿ. ವಿಡಿಯೋ ಈಗ ಸ್ಟಾರ್ಟ್ ಆಗಿದೆ ಅಂತ ಹೇಳ್ಬೇಕು, ಯಾಕಂದ್ರೆ ಪ್ರಮುಖ ಇಪ್ಪತ್ತೈದು ಪಾಯಿಂಟ್ ನೀವು ತಿಳ್ಕೊಳ್ಳೇಬೇಕು. ಆ ವಿಡಿಯೋ ನೋಡ್ಕೊಂಡ್ ಬನ್ನಿ, ಉಳಿದಿರೋ ಮಾಹಿತಿ ತಿಳಿಸೋಣ.
J B Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. ಜೆ ಬಿ ಪ್ರೆಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ ಪಿ ಡಿ ಎಫ್ ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನ ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನ ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ ಸಾವಿರದ ನೂರು ರೂಪಾಯಿ ಇರುವಂತಹ ಈ ಜಾತಕ ಕೇವಲ ನಾಲ್ಕುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಅಂತಿಂತ ಆರ್ಡಿನರಿ ಜಾತಕ ಅಲ್ಲ. ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗ್ತಕ್ಕಂತಹ ಈ ಜನ್ಮ ಜಾತಕ ಫಲ ನಿಮ್ಮದೇ ಆಗಿರ್ತಕ್ಕಂತಹ ಜನ್ಮ ಜಾತಕ ಫಲ ಆಗಿರ್ತಕ್ಕಂಥದ್ದು. ಇನ್ನು ಆ ಹಿಂದಕ್ಕೆ ಹಿರಿಯರು ಮಗು ಹುಟ್ಟಿದ ತಕ್ಷಣ ಮಗುವಿನ ಜಾತಕ ಬರೆಸ್ತಿದ್ರು. ಯಾಕಂದ್ರೆ ಅವರಿಗೆ ಅದ್ರ ಬಗ್ಗೆ ಅಪಾರವಾದ ಜ್ಞಾನ ಇತ್ತು, ಅನುಭವ ಇತ್ತು. ಈಗ ಯಾರಿಗೂ ಅದ್ರ ಬಗ್ಗೆ ತಿಳಿದೂ ಇಲ್ಲ, ಅದ್ರ ಬಗ್ಗೆ ಗೊತ್ತೂ ಇಲ್ಲ. ಹಾಗಾಗಿ ಜೆ ಪಿ ಪ್ರೆಡಿಕ್ಷನ್ಸ್ ಅವರು ಒಂದು ಒಳ್ಳೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ, ಉಪಯೋಗ ಮಾಡ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ವೀಕ್ಷಕರೇ, ಪ್ರಮುಖ ಇಪ್ಪತ್ತೈದು ಪಾಯಿಂಟ್ಗಳು ಯಾವ್ದು ಅಂತಂದ್ರೆ ನೋಡಿ, ಜ್ಯೇಷ್ಠ ನಕ್ಷತ್ರದ ದೇವತೆ ಯಾರು, ನಕ್ಷತ್ರದ ದೇವತೆ ಯಾರು ಅಂತಂದ್ರೆ ಇಂದ್ರದೇವ, ದೇವರಾಜನಾಗಿರ್ತಕ್ಕಂತಹ ಇಂದ್ರ, ಇಂದ್ರದೇವ ಈ ಜ್ಯೇಷ್ಠ ನಕ್ಷತ್ರದ ದೇವತೆ ಆಗಿರ್ತಕ್ಕಂಥದ್ದು. ಇನ್ನು ನಕ್ಷತ್ರದ ಅಧಿಪತಿ ಬುಧ ಆಗಿರುವಂಥದ್ದು. ಇನ್ನು ನಾಮ ನಕ್ಷತ್ರ ಬಂದು ನೋ ಯಾ ಇ ಯು, ಈ ನಾಲ್ಕು ಚರಣಾಕ್ಷರಗಳು ಈ ಒಂದು ಜ್ಯೇಷ್ಠ ನಕ್ಷತ್ರದ ಅಂಡರ್ನಲ್ಲಿ ಬರುತ್ತೆ. ಇನ್ನು ಈ ನಕ್ಷತ್ರದ ಮೃಗ ಬಂದು ಜಿಂಕೆ, ವೈರಿ ನಾಯಿ, ಆ ಗಣ ರಾಕ್ಷಸ ಗಣ, ಆ ಇನ್ನು ವೃಕ್ಷ ಆ ಸರಳಿ ವೃಕ್ಷ, ಇನ್ನು ರಜ್ಜು ಪಾದ, ವೇದ ಅಶ್ವಿನಿ, ನಾಡಿ ಆದಿನಾಡಿ, ನಾಳ ಒಳನಾಳ, ಪಕ್ಷಿ ಕುಕ್ಕುಟ ಪಕ್ಷಿ, ಲಿಂಗ ಸ್ತ್ರೀಲಿಂಗ, ಗುಣ ತೀಕ್ಷ್ಣ ಗುಣ. ಇನ್ನು ಈ ನಕ್ಷತ್ರದ ಅಧಿಪತ್ಯ ಬಂದು ದೇಹದಲ್ಲಿನ ಅಧಿಪತ್ಯ ಚಿಕ್ಕ ಕರಳು, ಮರ್ಮಾಂಗದ ಭಾಗ, ಗರ್ಭಕೋಶ. ಇನ್ನು ಈ ನಕ್ಷತ್ರದ ನೋಟ ಸಮನೋಟ ಆಗಿರುವಂಥದ್ದು. ನಕ್ಷತ್ರದ ಬಣ್ಣ ಹಳದಿ. ನಕ್ಷತ್ರದ ಸ್ಥಳಾಧಿಪತ್ಯ ಗುಡ್ಡಗಾಡು, ಅಂದ್ರೆ ಗುಡ್ಡಗಾಡು, ಅರಣ್ಯ ಪ್ರದೇಶ, ಕಾಡು, ಮೇಡು ಇಂಥದ್ರಲ್ಲಿ ವಾಸ ಮಾಡೋದಕ್ಕೆ ಅಥವಾ ನೋಡೋದಕ್ಕೆ ತುಂಬಾ ಇಷ್ಟಪಡ್ತೀರಿ ನೀವು. ಇನ್ನು ಪಂಚಭೂತಗಳಲ್ಲಿನ ತತ್ವ ವಾಯು ತತ್ವ ಆಗಿದೆ. ನೈವೇದ್ಯ ಬಂದು ಚಿತ್ರಾನ್ನ ಆಗಿರ್ತಕ್ಕಂಥದ್ದು. ನೀವು ಪೂಜಿಸಬೇಕಾಗಿರ್ತಕ್ಕಂಥ ದೇವತೆ ಶ್ರೀ ವರಾಹ ಸ್ವಾಮಿ ಆಗಿರ್ತಕ್ಕಂಥದ್ದು. ವರಾಹ ಸ್ವಾಮಿಯನ್ನ ಪೂಜೆ ಮಾಡ್ತಕ್ಕಂಥದ್ರಿಂದ ಒಳ್ಳೆ ಫಲ ಸಿಗುತ್ತೆ ನಿಮ್ಮ ನಕ್ಷತ್ರದ ದೇವತೆ. ಇನ್ನು ಅದೃಷ್ಟದ ಸಂಖ್ಯೆ ಒಂದು ಆರು ಒಂಬತ್ತು. ಅದೃಷ್ಟದ ಬಣ್ಣ ಆ ತಿಳಿ ಕೆಂಪು ಮತ್ತು ಕೇಸರಿ ಆಗಿದೆ. ಅದೃಷ್ಟದ ವಾರಗಳು ಶುಕ್ರವಾರ ಮತ್ತು ರವಿವಾರ. ಅದೃಷ್ಟದ ರತ್ನ ಬಂದು ಜಡ್ ರತ್ನ ರತ್ನ. ಇನ್ನು ಅದೃಷ್ಟದ ಲೋಹ ಚಿನ್ನ ಆಗಿರ್ತಕ್ಕಂಥದ್ದು. ಅದೃಷ್ಟದ ವಿಶೇಷತೆಗಳು ಆ ನೋಡಿ, ಈ ನಕ್ಷತ್ರದ ಬಹಳ ಪ್ರಮುಖವಾಗಿರ್ತಕ್ಕಂಥ ವಿಶೇಷತೆ ನೋಡ್ಬೇಕಾದ್ರೆ ಈ ನಕ್ಷತ್ರದಲ್ಲಿ ಇಂದ್ರ ಮಹತ್ವ ಜನಿಸಿರ್ತಕ್ಕಂಥದ್ದು. ಶ್ರೀ ಇಂದ್ರರು ಈ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥದ್ದು ಜ್ಯೇಷ್ಠ ನಕ್ಷತ್ರದ ವಿಶೇಷ. ನೋಡಿ, ಎಂತಹ ಇಂದ್ರ ಮಹಾತ್ಮ ಜನಿಸಿರ್ತಕ್ಕಂಥ ನಕ್ಷತ್ರ ನಿಮ್ದು. ಇನ್ನು ಈ ನಕ್ಷತ್ರದಲ್ಲಿ ಆ ಜನಿಸಿರ್ತಕ್ಕಂಥವ್ರಿಗೆ ಪೂರ್ಣ ಆಯಸ್ಸು ಎಂಬತ್ತು ವರ್ಷದ ಮೇಲ್ಪಟ್ಟು, ತೊಂಬತ್ತು ವರ್ಷದ ಮೇಲ್ಪಟ್ಟು ಆಯಸ್ಸನ್ನ ಪಡಿತಕ್ಕಂಥದ್ದು ಈ ಜ್ಯೇಷ್ಠ ನಕ್ಷತ್ರದ ವಿಶೇಷ ಆಗಿರ್ತಕ್ಕಂಥದ್ದು. ಇನ್ನು ಈ ಗೋಚರ ಲಕ್ಷಣದಲ್ಲಿ ಜ್ಯೇಷ್ಠ ನಕ್ಷತ್ರವು ಕೋಲಿನಂತೆ ಐದು ನಕ್ಷತ್ರಗಳ ಪುಂಜ ಆಗಿರ್ತಕ್ಕಂಥದ್ದು ಜ್ಯೇಷ್ಠ ನಕ್ಷತ್ರ. ಜನನ ಕಾಲದಲ್ಲಿ ಬುಧ ಮಹಾದಶೆ ನಡೀತಾ ಇರತಕ್ಕಂಥದ್ದು ಈ ಜ್ಯೇಷ್ಠ ನಕ್ಷತ್ರದ ವಿಶೇಷ. ಇಂತಹ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥ ತಾವೇ ಧನ್ಯರು ಅನ್ನುವಂತ ಮಾತನ್ನ ಹೇಳ್ತಾ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ, ಅಲ್ಲೂ ಕೂಡ ಇಪ್ಪತ್ತೇಳು ನಕ್ಷತ್ರದವರ ಇಪ್ಪತ್ತೈದು ವಿಶೇಷತೆಗಳ ಬಗ್ಗೆ ಮಾಹಿತಿಗಳು ಸಿಗುತ್ತೆ. ನಿಮ್ಗೆ ಇಷ್ಟವಾಗಿರ್ತಕ್ಕಂಥ ಮಾಹಿತಿಯನ್ನ ನೋಡ್ಕೊಳ್ಳಿ, ತಿಳ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ, ಸರ್ವೇ ಜನಃ ಸುಖಿನೋ ಭವಂತು.